ಎಲ್ಲರಿಗೂ ವಂದನೆಗಳು. ತ್ರಿಕಾಲಂ ಅಂದರೆ ಮೂರು ರೀತಿಯಲ್ಲಿ ಒಂದು ಹೇಳುವಂತಹ ಕಥೆಯೇ ಒಂದು ಭಾಗವಾಗಿ ವಿಸ್ತರಿಸಿ ಹೇಳುವಂತಹ ಒಂದು ಕಥೆಯೇ ತ್ರಿಕಾಲಂ ಆಗಿರುತ್ತದೆ. ಒಬ್ಬ ವ್ಯಕ್ತಿಯಲ್ಲಿ ಇವತ್ತಿನ ದಿನಗಳಲ್ಲಿ ಒಂದು ನಕಾರಾತ್ಮಕತೆ, ಸಕಾರಾತ್ಮಕತೆ ಅಂದರೆ ಒಂದೇ ನಾಣ್ಯದ ಎರಡು ಮುಖಗಳನ್ನು ಹೇಳಲಾಗುತ್ತದೆ. ಆ ಏನು ಹೇಳಲಾಗುತ್ತದೆಯೋ ಅದನ್ನೇ ತ್ರಿಕಾಲಂ, ಹಿಂದೆ ಮುಂದೆ ಈಗ, ವರ್ತಮಾನ ಭವಿಷ್ಯ ಭೂತಕಾಲವಾಗಿ ಹೇಳಲಾಗಿದೆ. ಮುಂಬರುವ ಏನೀಗ ಒಂದು 2040, 2050 ನಾವೀಗ ನೋಡಿರ್ಬೋದು. ಈಶಾ ಫೌಂಡೇಶನ್ ಸದ್ಗುರು ಅವರು ಸಹ ಒಂದು ಭಾಷಣದಲ್ಲಿ ಹೇಳಿದ್ದಾರೆ. ಏನು ಅಂದ್ರೆ, ಮನುಷ್ಯ ಮುಂದೊಂದಿನ ಹೊಟ್ಟೆಪಾಡು ಆಗ್ಲಿ ಇನ್ನೊಂದೇನು ಬೇರೆ ರೀತಿ ಕಷ್ಟಪಡೋದೇನು ಬೇಕಾಗಿಲ್ಲ. ಯಾಕೆಂದ್ರೆ ಹಣ ಹೆಂಗ ಸಹ ದುಡಿಬೋದು ಇವತ್ತಿನ ದಿನ, 1,000 ರೂಪಾಯಿ ಆಗ್ಲಿ, 1,500 ರೂಪಾಯಿ ಆಗ್ಲಿ. ಮುಂಬರುವ ಮನುಷ್ಯ ಈ ಮೊಬೈಲ್ ಹಾಗೂ ಒಂದು ವಿಪರೀತವಾದ ಡ್ರಗ್ಸ್ ಅಡಿಕ್ಷನ್ ಹಾಗೂ ಮದ್ಯ ಹಾಗೂ ಇದೇ ರೀತಿಯ ಅನಾವಶ್ಯಕವಾದ ಚಟುವಟಿಕೆಗಳಿಗೆ ಭಾಗಿಯಾಗಿ ತನ್ನ ಜೀವನವನ್ನು ನಷ್ಟ ಮಾಡಿಕೊಳ್ಳುತ್ತಿರುವ ಕ್ಷಣಗಳಲ್ಲಿ ಅವನಿಗೆ ಮನಸ್ಸಿನಲ್ಲಿ ಯಾವುದೇ ಒಂದು ಭಾವನಾತ್ಮಕತೆ ಹಾಗೂ ಮನುಷ್ಯತ್ವದ ಒಂದು ರೂಪವು ಸಿಕ್ಕದೇ ಇದ್ದಾಗ ಅವನು ಯಾವ ರೀತಿ ಒಂದು ಸಮಸ್ಯೆಗೆ ಈಡಾಗಿ ಒಂದು ಮಾನಸಿಕ ಇಲ್ಯೂಷನ್ ಎಂಬ ಪಾತ್ರದಲ್ಲಿ ಅವನು ಸಿಕ್ಕಾಕಿಕೊಳ್ಳುತ್ತಾನೋ ಅದು ಇದು ಈ ಚಿತ್ರದಲ್ಲಿ ತ್ರಿಕಾಲಂ ಎಂಬ ಒಂದು ಕಥೆಯಲ್ಲಿ ಒಂದು ವಿಸ್ತಾರವಾಗಿ ಒಂದು ಅರ್ಥಪೂರ್ವವಾಗಿ ಹೇಳಿದ್ದಾರೆ. ಹಾಗೂ ಮುಂಬರುವ ಯುದ್ಧಗಳು, ಈಗ ನೀವು ನೋಡಿರ್ಬೋದು, ನಾವು ಆ ದೇಶದ ಮೇಲೆ ಯುದ್ಧ ಮಾಡ್ತಿದೀವಿ, ಈ ದೇಶದ ಮೇಲೆ ಯುದ್ಧ ಮಾಡ್ತಿದೀವಿ ಅಂತ ಕೇಳ್ತಾ ಇದೀವಿ. ಯುದ್ಧ ಮಾಡ್ಬೇಕು, ಹೌದು, ಒಪ್ಕೋತೀನಿ. ಯುದ್ಧಕ್ಕಿಂತ ಜಾಸ್ತಿ ನಮ್ಮ ಯುಕ್ತಿಯಿಂದ ನಾವು ಮುಂದೆ ಸಾಗ್ಬೇಕು. ಯಾಕೆಂದ್ರೆ ಯುದ್ಧ 4 ಜನದಿಂದ ಒಂದು 40,000 ಜನಕ್ಕೆ ಏಟಾಗುತ್ತೆ. ಸೊ ಆ ಏಟು ಒಳಗಡೆ ಬಿದ್ದಾಗ ನಮ್ಮ ದೇಹ ಮನಸ್ಸು ಎಲ್ಲ ನಾಶ ಆಗುತ್ತೆ. ಆ ನಾಶ ಆಗೋ ಬದಲು ಆ ಬುದ್ಧಿನೇ ಒಂದು ಸೈಂಟಿಸ್ಟ್ ಆಗಿ ಯಾವ್ದಾರ ಒಂದು ವಿಚಾರಧಾರೆಯಾಗಿ ತೆಗೆದ್ರೆ ಒಂದ್ 4 ಜನಕ್ಕೆ ಆಗ್ಲಿ, ಒಂದ್ 4 ದೇಶಕ್ಕೆ ಆಗ್ಲಿ, 40 ದೇಶಕ್ಕೆ ಆಗ್ಲಿ, ಒಂದು 240 ದೇಶ ವರ್ಲ್ಡ್ ಅಲ್ಲಿ ಏನಿದಾವೋ ಅದಕ್ಕೆ ಸಹ ಸಹಾಯ ಆಗುತ್ತೆ. ಅಂತ ವಿಚಾರ ಕಥೆಯನ್ನು ನಮ್ಮ ಡೈರೆಕ್ಟರ್ ಸರ್ ನೀಡಿದ್ದಾರೆ. ಅದು ಒಂದು 44 ನಿಮಿಷದ ಒಂದು ಶಾರ್ಟ್ ಮೂವಿಯಲ್ಲಿ ಇದು ನಾವು ಮುಂದೆ ಒಂದು ಒಳ್ಳೆ ವಿಚಾರ ಹಾಗೂ ನಮ್ಮ ಜೀವನಕ್ಕೂ ಸಹ ಸಹಾಯವಾಗುತ್ತಾರೆ. ಹಾಗೂ ಮುಂಬರುವ ವಾರ ಸಹ ತಪ್ಪಿಸುವಂತಹ ಒಂದು ವಿಚಾರಾತ್ಮಕ ಹಾಗೂ ಎಲ್ಲ ಕಡೆ ಶಾಂತಿ ನೆಲೆಸಿ ಒಂದು ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ ಏನು ಒಂದು ಸಂಸ್ಕೃತ ಶ್ಲೋಕ ಇದೆಯೋ ಅದು ಒಂದು ವಿಚಾರವಾಗಿ ಹೇಳಿಕೊಡುವಂತಹ ಮಾತು ಸಹ ಇದಾಗಿದೆ. ಸೊ ಒಂದು ವಿಚಾರಧಾರೆಯೇ ಇದೆ, ಈ ಮನೋಮಂಗಳದಿಂದ ಜಗದ ಮಂಗಳವಾಗಲಿ ಅಂತ. ಆ ಜಗದ ಮಂಗಳವೇ ಈ ತ್ರಿಕಾಲಂನಲ್ಲಿ ತ್ರಿಕಾಲಾಗ್ನಿಯಲ್ಲಿ ಸಹ ತೋರಿಸಿದ್ದಾರೆ. ಇಂಥ ಡೈರೆಕ್ಟರ್ ಅನ್ನು ನಾವು ಪಡೆದ ಈ ಶಾರ್ಟ್ ಮೂವಿಯಲ್ಲಿ ನಾವು ಧನ್ಯ. ಹಾಗೂ ಮಾರ್ವಿನ್ ಅಂತಹ ಚಿತ್ರವೂ ಸಹ ಒಂದು ವಿಚಾರಪೂರ್ವಕವಾಗಿ ಅಶ್ಲೀಲತೆಯಲ್ಲೂ ಧನ್ಯತೆ ಹಾಗೂ ಏಕತೆಯ ಭಾವವಾಗಿದೆ. ಇದು ಇದನ್ನು ಮತ್ತೊಂದು ಸರಿ ನಮ್ಮ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಪ್ರೇಕ್ಷಕರಿಗೆ ತೋರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ, ಓಂ ಶಾಂತಿ.
ಸಕ್ಕತ್ತು ಸರ್. ಓಕೆ.